ಎಲ್ಲದು ತುಂಬ ಇಷ್ಟ. ಯಾಕಂದರೆ ಸುಮಿಯವರು ನನಗೆ ಥಿಯೇಟ್ರಲ್ಲಿ ನೋಡೋಕ್ಕೆ ನನಗೆ ಮಾಸ್ ಸಖತ್ ಇಷ್ಟ. ಇದು ಒಂದು ಪೆಪೆ ಬಂದ್ಬಿಟ್ಟು, ಆಮೇಲೆ ಗ್ರಾಮಾಯಣ ಇವಾಗ ಶೂಟಿಂಗ್ ಮಾಡ್ತಾ ಇದ್ದೀನಿ.
ಏನು ಹೇಳ್ತೀರಾ ಸರ್ ಬೇರೆ
ಹೇಳಿದ್ರೆ ಸಿನಿಮಾ ಇಟ್ಟ ಇಲ್ವಾ ಗೊತ್ತಿಲ್ಲ, ಅದೇ ಸರ್ ಊಟ ಮಾಡೋಕ್ಕಂತೂ ಸಖತ್ ಕಷ್ಟ. ನಿಮ್ಗಲ್ಲ ಸರ್, ಅವ್ರ ಫೋಟೋ ತೆಗಿಬೇಕು ಅಂತ ಹೇಳಿದ್ರು. ಅವಾಗ ಮೊಯೆ ಮೊಯೆ ಅಂತ
ಯಾರಲ್ಲ ನಿಮಗೆ ಯಾವ ಥರ ಹುಡುಗಿ ಇಷ್ಟ ಆಗ್ತಾರೆ ಅಂತ ಸರ್ Vinay Rajkumar girlfriend ಅಂತ ಸರ್ಚ್ ಮಾಡಿದ್ದಾರೆ.
ಶೌಜಿ ಸ್ಟೈಲ್ ಮಟನ್ ಮಾಡ್ತಾರೆ. ಸೊ ಅಲ್ಲಿ ಚಿಕ್ಕಪ್ಪದೊಬ್ಬರು ಫ್ಯಾನ್ ಇದ್ದಾರೆ.
ಹಲೋ ನಮಸ್ತೆ, ನೀವು ನೋಡ್ತಾ ಇದ್ದೀರಾ KFI Insider. ನಾನು ನಾಗಬಾಣ್ ಮಾತಾಡ್ತಾ ಇದ್ದೀನಿ. ಓಕೆ, ಇವತ್ತು ನಮ್ಮ ಜೊತೆ ದೊಡ್ಡ ಮನೆ ಇಂದ ದೊಡ್ಡ ಹುಡುಗ ಅಂತಂದರೆ ತಪ್ಪಾಗಲ್ಲ. ಟ್ಯಾಗ್ಲೈನ್ಸ್ ನೋಡ್ತಾ ಇದ್ದೀವಿ, ರೀಸೆಂಟಾಗಿ ಬಂದಿದೆ. ವಿನಯ್ ರಾಜ್ಕುಮಾರ್ ಸರ್ ಇದ್ದಾರೆ. ಒಂದು ಸರಳ ವಿರಳ ಪ್ರೇಮ ಕತೆ ಆ ಸಿನಿಮಾ ಬಗ್ಗೆ ಮಾತಾಡೋದಕ್ಕೆ ಬನ್ನಿ ಕಾರ್ಯಕ್ರಮಕ್ಕೆ welcome ಮಾಡ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ಕಾರ, ಹೇಗಿದ್ದೀರಾ?
ಸರ್, ರೀಸೆಂಟಾಗಿ ಒಂದು ಟ್ಯಾಗ್ಲೈನ್ ಕೊಟ್ಟರು, ದೊಡ್ಡ ಮನೆ ಹುಡುಗ ಅಂತ.
ಏನಂತ?
ನಿಮಗೆ ನೋಡಿದ್ರಾ ಫ್ಯಾನ್ಸ್ ಎಲ್ಲ ಸೇರಿ?
ದೊಡ್ಡ ಮನೆ ಹುಡುಗ ಬರೀ ಚಿಕ್ಕಪ್ಪ.
ಅಲ್ಲ ಸರ್, ನಿಮಗೂ ಒಂದು ಅವ್ರ ಪವರ್ ಸ್ಟಾರು, ನೀವು ದೊಡ್ಡ ಮನೆ ಹುಡುಗ ಅಂತ. ಸರ್,
ನಾನು ನೋಡಿಲ್ಲಪ್ಪ, ನೀವೇ ಹೇಳಿರೋದು.
ಎಲ್ಲ ಟ್ರೆಂಡ್ಗಳು ನೋಡಿದಿರಲ್ಲ ಸರ್ ಇಂಡಸ್ಟ್ರಿಯಲ್ಲಿ, ಎಲ್ಲ ಮಾಸ್, ಕಮರ್ಷಿಯಲ್, ರಗಡ್ ಆ ಥರ ಹೋಗ್ತಾಯಿದ್ರೆ ನೀವು ಆ ಥರನೂ ಮುಂದೆ ಗ್ರಾಮಾಯಣ ಅದರಲ್ಲೆಲ್ಲ ಇಟ್ಟಿದ್ದೀರಾ. ಈ ಮೂವಿಯಲ್ಲಿ ಕ್ಲಾಸ್ ಆಯ್ಕೆ ಮಾಡ್ಕೊಂಡಿದ್ದೀರಾ, ಯಾವ ಥರ ಆಯ್ಕೆ ಆಯಿತು? ಯಾವ ಸ್ಟೋರಿ ಕೇಳಿದಾಗ ಹೆಂಗೆ ಸುನಿ ಸರ್ ಬಂದು ಅಪ್ರೋಚ್ ಮಾಡಿ ಯಾವ ಥರ ನೀವು ಒಪ್ಕೊಂಡ್ರಿ ಅಂತ?
ಇದು ರಾಮ್ ಕಾಮ್ ಸಿನಿಮಾ ಅಲ್ಲ, ನಂಗೆ ರಾಮ್ ಕಾಮ್ ಅಂದರೆ ಭಾಳ ಇಷ್ಟ ಮೊದಲಿಂದನೂ. ಆಮೇಲೆ ಸುನಿಯವ್ರ ಸಿನಿಮಾಗಳು ಎಲ್ಲದೂ ತುಂಬ ಇಷ್ಟ. ಯಾಕಂದರೆ ಸುನಿಯವರ ಸಿನಿಮಾಗಳಲ್ಲಿ ಕಾಮಿಡಿ ಟೈಮಿಂಗ್ಸು ತುಂಬ ಚೆನ್ನಾಗಿರುತ್ತೆ, ಆಮೇಲೆ ಕಾಮಿಡಿ ತುಂಬ ಚೆನ್ನಾಗಿರುತ್ತೆ. ಸೊ ನನಗೆ ಕಾಮಿಡಿ ಟ್ರೈ ಮಾಡೋಕ್ಕೆ ತುಂಬ ದಿನದಿಂದ ಇಷ್ಟ ಆಯಿತು. ಸೊ ಸುನಿಯವರು ಈ ಸ್ಕ್ರಿಪ್ಟ್ ಹೇಳಿದಾಗ ಅದರಲ್ಲಿ ಆ ಕ್ಯಾರೆಕ್ಟರ್, ಅತಿಶಯ್ ಕ್ಯಾರೆಕ್ಟರು ತುಂಬ ಚೆನ್ನಾಗಿತ್ತು, ಅವನ ಕಾಮಿಡಿ ಟೈಮಿಂಗ್ಗಳು ಚೆನ್ನಾಗಿತ್ತು. ಸೊ ಅದು ಆಮೇಲೆ ರಾಮ್ ಕಾಮ್ ಕೂಡ ಒಂದು ಒಳ್ಳೆ ಲವ್ ಸ್ಟೋರಿ ಇತ್ತು. ಸೊ ಅದು ಮಾಡೋಣ ಅಂತ.
ಸರ್, ಅಂದರೆ ನಿಮಗೆ ಕ್ಲಾಸ್ ಇಷ್ಟ ಆಗುತ್ತಾ, ಮಾಸ್ ಇಷ್ಟ ಆಗುತ್ತಾ ಸರ್? ಅಂದರೆ ಎರಡೂ ಮಾಡ್ತಾ ಇದ್ದೀರಾ, ಅದಕ್ಕೋಸ್ಕರ.
ಈಗ ನನಗೆ ಥಿಯೇಟ್ರಲ್ಲಿ ನೋಡೋಕ್ಕೆ ನನಗೆ ಮಾಸ್ ಸಖತ್ ಇಷ್ಟ. ಅಂದರೆ ಮಾಸ್ ಸಿನಿಮಾಗಳು ಚಿಕ್ಕಪ್ಪದಾಗಿರಲಿ ದೊಡ್ಡಪ್ಪದಾಗಿರಲಿ, ಫಸ್ಟ್ ಡೇ ಫಸ್ಟ್ ಶೋ ಹೋಗಿ ಥಿಯೇಟ್ರಲ್ಲಿ ಆ ಸಿನಿಮಾ ನೋಡೋಕ್ಕೆ, ಆಮೇಲೆ ಅಲ್ಲೊಂದು ಎನ್ವಿರಾನ್ಮೆಂಟ್ ಕ್ರಿಯೇಟ್ ಆಗುತ್ತಲ್ಲ, ಸೊ ಅದನ್ನು ಥಿಯೇಟ್ರಲ್ಲಿ ಹೋಗಿ ನೋಡೋಕ್ಕೆ ತುಂಬ ಇಷ್ಟ.
ಹ್ಞೂ ಹ್ಞೂ ಹ್ಞೂ
ನಾನು ತುಂಬ ಎಂಜಾಯ್ ಮಾಡ್ತೀನಿ ಮಾಸ್ ಸಿನಿಮಾ ನೋಡೋಕ್ಕೆ.
ಹ್ಞೂ
ಕ್ಲಾಸ್ ಸಿನಿಮಾಗಳಂದರೆ, ಇದು ಕ್ಲಾಸ್ ಸಿನಿಮಾ ಅನ್ನೋಕ್ಕಿಂತ ರಾಮ್ ಕಾಮ್ಗಳಂದರೆ ಅದು ಯಾವಾಗ ಬೇಕಾದ್ರೂ ಹೋಗ್ಬೋದು.
ಹ್ಞೂ
ಅದೇ ನಿಮಗೆ ಯಾವ ಒಂಥರ ಮನಸ್ಸಲ್ಲಿ ಒಂಥರ ತಂಪು ಅನಿಸುತ್ತೆ, ಖುಷಿ ಅನಿಸುತ್ತೆ, ಒಂದು ಫೀಲ್ ಗುಡ್ ಮೂವೀಸ್ ಅಂತ ಹೇಳ್ತಾರೆ. ಸೊ ಅದಕ್ಕೆ ನನಗೆ ರಾಮ್ ಕಾಮ್ ಕೂಡ ತುಂಬ ಇಷ್ಟ.
ಸರ್, ನೀವು ಕತೆ ಆಯ್ಕೆ ಮಾಡ್ಕೊತಾರ ನೆಕ್ಸ್ಟ್ ಸಿನಿಮಾಸ್ಗಳು ನೋಡಿದ್ರೆ ಇವಾಗ ಪೆಪೆ ಆಗಿರ್ಬೋದು, ಇದು ಸರಳ ವಿರಳ ಪ್ರೇಮ ಕತೆ, ನೆಕ್ಸ್ಟ್ ಗ್ರಾಮಾಯಣ ಎಲ್ಲ ತುಂಬ ಸಖತ್ತಾಗಿ.
ಗ್ರಾಮಾಯಣ, ಹಾಂ,
ಅಂದರೆ ಸರ್, ಒಂದು ಸಿನಿಮಾ ಸ್ಟಾರ್ಟಿಂಗಲ್ಲೇ ಗೊತ್ತಾಗ್ಬಿಡುತ್ತೆ ನಮಗೆ. ಅಂದರೆ ಆ ಸಿನಿಮಾ ಮೇಲೆ ಕ್ಯೂರಿಯಾಸಿಟಿ ಬರಬೇಕು, ಅಷ್ಟು ಕ್ಯೂರಿಯಾಸಿಟಿಯಾಗಿ ವೆಯ್ಟ್ ಮಾಡ್ತಾ ಇದ್ದಾರೆ. ಅವೆಲ್ಲ ಸಿನಿಮಾಸ್ ಎಲ್ಲ ಯಾವ ಥರ ಬಂದಿದೆ ಸರ್ ನಿಮ್ಮದು ಫ್ಯೂಚರ್ ಸಿನಿಮಾಸ್?
ಅದೇ ಈಗ ಪೆಪೆ ಕಂಪ್ಲೀಟ್ ಫಿನಿಶ್ ಆಗಿದೆ, ಪೆಪ್ಪೆನೂ ಮುಗಿದಿದೆ. ಅದಾದಮೇಲೆ ಅಂದೊಂದಿತ್ತು ಕಾಲ, ಆ ಸಿನಿಮಾನೂ ಮುಗ್ದಿದೆ.
ಹ್ಞೂ ಅದು ಕ್ಲಾಸ್ ಅನಿಸುತ್ತೆ ಅದು.
ಹಾಂ, ಅದೇ ಕ್ಲಾಸ್ ಸಿನಿಮಾ ಥರ.
ಹಾಂ
ಆಮೇಲೆ ಗ್ರಾಮಾಯಣ ಇವಾಗ ಶೂಟಿಂಗ್ ಮಾಡ್ತಾ ಇದ್ದೀನಿ. ಫಸ್ಟ್ ಸ್ಕೆಡ್ಯೂಲ್ ಮುಗೀತು. ಈಗ ಸಿನಿಮಾ ರಿಲೀಸ್ ಆದ ತಕ್ಷಣ ಸೆಕೆಂಡ್ ಸ್ಕೆಡ್ಯೂಲ್ ಸ್ಟಾರ್ಟ್ ಮಾಡ್ತೀವಿ. ಆಮೇಲೆ ಎಲ್ಲದೂ ಒಂದಕ್ಕೊಂದಕ್ಕಿಂತ ತುಂಬ ವೇರಿಯೇಷನ್ ಇದೆ, ತುಂಬ ಡಿಫ್ರೆಂಟ್ ಇದೆ. ಪೆಪೆ ಬಂದ್ಬಿಟ್ಟು ಫಸ್ಟ್ ಟೈಮ್ ಒಂದು ಆ್ಯಕ್ಷನ್ ಮೂವಿ ಮಾಡಿದ್ದೀನಿ. ಯಾವುದೋ ಆ್ಯಕ್ಷನ್ ಮೂವಿ ಮಾಡಿಲ್ಲ ಇಲ್ಲಿವರೆಗೂ. ಸೊ ಒಂದು ರಾ ಆ್ಯಕ್ಷನ್ ಮೂವಿ ಪೆಪೆ ಮಾಡಿದ್ದೀನಿ. ಗ್ರಾಮಾಯಣ ಬಂದ್ಬಿಟ್ಟು ಒಂದು ಎಂಟರ್ಟೈನಿಂಗ್ ಸಿನಿಮಾ. ಒಳ್ಳೆ ಕಾಮಿಡಿ ಇದೆ, ತುಂಬ ಒಳ್ಳೆ ಸಾಂಗ್ಸ್ ಇದೆ, ಡಾನ್ಸ್ ಇದೆ, ಆಮೇಲೆ ಫೈಟ್ಸ್ ಇದೆ, ಆಮೇಲೆ ತುಂಬ ಒಳ್ಳೆ ಕತೆ ಇದೆ, ಆಮೇಲೆ ಸೊಸೈಟಿಗೆ ಒಂದು ಒಳ್ಳೆ ಮೆಸೇಜ್ ಕೂಡ ಇದೆ.
ಪೆಪೆ ಗ್ರಾಮಾಯಣ ಒಂದೇ ಥರ ಬಂದಿದೆ, ಆಲ್ಮೋಸ್ಟ್ ಶೇಡ್ಸ್ ಮಾಸ್ ಥರ ಅನ್ಸುತ್ತೆ.
ಬರೀ ಅದು ಗಡ್ಡ ಮಾತ್ರ ಒಂದೇ ಥರ ಇದೆ, ಬಟ್ ಮಿಕ್ಕಿದ್ದು ಎಲ್ಲ ಕಂಪ್ಲೀಟ್ಲಿ ಚೇಂಜ್. ಸೊ ಇದು ಒಂದು ಪೆಪೆ ಬಂದ್ಬಿಟ್ಟು ಕೂರ್ಗ್ ಬ್ಯಾಕ್ ಡ್ರಾಪ್ ಅಲ್ಲಿ ತೆಗ್ದಿರೋ ಸಿನಿಮಾ. ಗ್ರಾಮಾಯಣ ಬಂದ್ಬಿಟ್ಟು ನಮ್ಮ ಕಡೂರ್ ಇದೆಯಲ್ಲ, ಚಿಕ್ಕಮಂಗ್ಳೂರ್ ಪಕ್ಕ, ಸೊ ಕಡೂರ್ ಬ್ಯಾಕ್ ಡ್ರಾಪ್ ಅಲ್ಲಿ ತೆಗ್ದಿರೋ ಸಿನಿಮಾ. ಸೊ ಎರಡಕ್ಕೂ ಸಖತ್, ಇದೊಂಥರ ಬರ್ಡ್ ಭೂಮಿ ಥರ, ಅದೊಂಥರ ಫುಲ್ ಏನಂತಾರೆ ನೇಚರ್ ಮಧ್ಯ ತೆಗ್ದಿರೋದು.
ಸೊ ನಿಮಗೆ ಬಿಯರ್ಡ್ ಇದ್ದರೆ, ಅಂದರೆ ಬಿಯರ್ಡ್ ಒಂದು ತುಂಬ ಈಗ ಒಂದು 2-3 ಇಯರ್ಸ್ ಹಿಂದೆ ಏನು ಅಷ್ಟು ಸದ್ದಿರಲಿಲ್ಲ. ಬಿಯರ್ಡ್ ಇದ್ದರೆ ಸಿನಿಮಾ ಹಿಟ್ ಅನ್ನಂಗೆ ಆಗೋಗ್ಬಿಟ್ಟಿದೆ ಇವಾಗ. ಏನು ಹೇಳ್ತೀರಾ ಸರ್ ಬಿಯರ್ಡ್ ಇದ್ರೆ?
ಬಿಯರ್ಡ್ ಸಿನಿಮಾ ಇಟ್ಟ ಇಲ್ವಾ ಗೊತ್ತಿಲ್ಲ, ಅದೇ ಊಟ ಮಾಡೋಕ್ಕಂತೂ ಸಖತ್ ಕಷ್ಟ ಆಗುತ್ತೆ, ಅದೊಂದೇ ಪ್ರಾಬ್ಲಮ್. ನಾನು ಕಾಯ್ತಾ ಇದ್ದೀನಿ ಗ್ರಾಮಾಯಣ ಮುಗಿಯೋಕೆ ಶೇವ್ ಮಾಡೋಣ ಅಂತ.
ನಿಮಗೆ ಪರ್ಸ್ನಲಿ ಬಿಯರ್ಡ್ ಇದ್ದರೆ ಚೆಂದ ಅನ್ಸುತ್ತೋ, ಇಲ್ಲ ಅಂದರೆ ಚೆಂದ ಅನ್ಸುತ್ತೋ?
ಇಷ್ಟೊಂದು ಬಿಯರ್ಡ್ ಅಲ್ಲ, ಒಂದು ಸ್ವಲ್ಪ ಈಗ ಒಂದು ಸರಳ ಇದೆಯಲ್ಲ ಬಿಯರ್ಡು, ಅಷ್ಟು ಬಿಯರ್ಡ್ ಇದ್ರೆ ಚೆನ್ನಾಗಿರುತ್ತೆ.
ಅದರಲ್ಲಿ ಪ್ರೋಮೋಸ್ ಒಂದು ನೋಡ್ತಾ ಇದ್ವಿ ಸರ್, ಒಂದು ಅಂದರೆ ಮೋಯೋ ಮೋಯೋ ಅದು ಟ್ರೆಂಡ್ ಆಗಿತ್ತು ಅದೊಂದು ಮ್ಯೂಸಿಕ್ಕು. ಅದೇ ಥರ ನಿಮ್ಮಲ್ಲೊಂದು ಮೂವಿ ಸೀನ್ನ ಕಟ್ ಮಾಡ್ಬಿಟ್ಟು ಮಾಡಿದ್ದಾರೆ. ಆ ಥರ ಮೋಯೋ ಮೋಯೋ ಸೀನ್ ನಿಮ್ಮ ಲೈಫಲ್ಲಿ ಬೇರೆ ಏನಾರು ಆಗಿದೆಯಾ?
ಮೋಯೆ ಮೋಯಸಿ ನನ್ನ ಲೈಫಲ್ಲಿ ಅದೇ ಹೇಳ್ತಾರೆ. ಒಂದ್ಸಲಿ ಒಂದು ರೆಸ್ಟೋರೆಂಟ್ ಹೋಗಿದ್ದೆ ಇಲ್ಲೇ ಇಂದಿರಾನಗರಲ್ಲಿ.
ಹ್ಞೂ
ಅಲ್ಲಿ ನಾರ್ಮಲಾಗಿ ಬೆಂಗಳೂರಲ್ಲಿ ಯಾವ್ದಾದ್ರು ಫೋಟೋ ಅಂದ ತಕ್ಷಣ ಮೋಸ್ಟ್ಲಿ ನನ್ನ ಜೊತೆನೇ ಫೋಟೋ ತೆಗೆಸ್ಕೊಂತಿದ್ದಾರೆ ಅಂತ ಕೇಳ್ತೀನಿ, ಆಯಿತು ಬನ್ನಿ ಅಂತ.
ಹಾಂ
ಇಲ್ಲಿ ಒಬ್ಬರು ಊಟ ಬಡಿಸ್ತಾ ಇದ್ರು, ಸರ್ ಫೋಟೋ ಅಂದರು. ನಾನು ತಗೊಳ್ಳಿ ಅಂದೆ.
ಹ್ಞೂ
ಸರ್ ನಿಮ್ಗಲ್ಲ ಸರ್, ಅವ್ರ ಫೋಟೋ ತೆಗಿಬೇಕು ಅಂತ ಹೇಳಿದ್ರು. ಅವಾಗ ಮೊಯೆ ಮೊಯೆ ಅಂತ.
ಯಾರು ಯಾರು ಸರ್? ಇನ್ನೊಬ್ರು ಯಾರಿದ್ರು?
ನಾನು ಹಿಂದೆ ಇನ್ನೊಬ್ರು ಯಾರೋ ನಿಂತಿದ್ರು, ನಾನು ಮುಂದೆ ನಿಂತಿದ್ರಲ್ಲ, ಸರ್ ಫೋಟೋ ಅಂದ್ರು, ನನ್ನ ಫೋಟೋ ಅಂದ್ಬಿಟ್ಟು ಬನ್ನಿ ತಗೊಳ್ಳಿ ಅಂದೆ.
ಹಾಂ
ಸರ್ ಇಲ್ಲ ಸರ್ ನಿಮ್ದೆಲ್ಲ, ಅವ್ರ ಫೋಟೋ ತೆಗಿತಾರೆ.
ಸರ್ ಇದು ಯಾವಾಗ ಸರ್ ಇದು?
ಈಗೊಂದು 5-6 ವರ್ಷದಿಂದ
ಹ್ಞೂ ಅಷ್ಟರಲ್ಲೇ ಸಿನಿಮಾ ಮಾಡಿದ್ರಿ ಒಂದು.
ಸಿನಿಮಾ ಮಾಡಿದ್ದು.
ಹಾಂ
ಇಲ್ಲ, ಅದಕ್ಕಿಂತ ಮುಂಚೆ ಅಂದರೆ ಏನು ಅನಿಸ್ತಾ ಇರ್ಲಿಲ್ಲ.
ಜನಗಳು ಕೇಳಿರೋದು ವಿನಯ್ ಸರ್ಗೆ ಸರ್, ಇದು Google questions, Google search ಮಾಡಿರ್ತಾರಲ್ಲ ಅದು, ಅದರಲ್ಲಿ ಪರ್ಸ್ನಲ್ ಆಗಿ ನಿಮಗೆ ಯಾವ ಥರ ಹುಡುಗಿ ಇಷ್ಟ ಆಗ್ತಾರೆ ಅಂತ ಕೇಳಿದ್ದಾರೆ
Google questions, ಯಾವ ಥರ ಹುಡುಗಿ ಇಷ್ಟ ಆಗ್ತಾರೆ? ಈಗ ಒಂದು ಹುಡುಗಿ ಅಂದ ತಕ್ಷಣ ಹಿಂಗಿರ್ಬೇಕು ಹಂಗಿರ್ಬೇಕು ಅಂತ ಒಂದು ನಾವೇ ಕಟ್ಕೊಂಡ್ಬಿಟ್ರೆ ನಾವು ಅದಕ್ಕಿಂತ ಚೆನ್ನಾಗಿರೋರು ಸಿಗೋದೇ ಇಲ್ಲ. ನಾವು ಅದನ್ನೇ ಹುಡ್ಕೊಂಡು ಹೋಗ್ತಿದ್ವಿ. ಸೊ ಅದಕ್ಕೆ ನನಗೆ ಹಿಂಗಿರ್ಬೇಕು ಹಂಗಿರ್ಬೇಕು ಅಂತ ಏನು ಎಕ್ಸ್ಪೆಕ್ಟೇಷನ್ಸೇ ಇಲ್ಲ. ಹಂಗೆ ಜೊತೆ ಖುಷಿಯಾಗಿರ್ಬೇಕು ಅಂತ ಹುಡುಗಿ ಜೊತೆ ಇರಬೇಕು.
ಸರ್. ಅದೇ ಸರ್, vinay rajkumar girlfriend ಅಂತ ಸರ್ಚ್ ಮಾಡಿದ್ದಾರೆ ಎಷ್ಟೊಂದು ಜನ.
ಹಾಂ,
ಯಾರು ಇದ್ದಾರಾ, ಮದುವೆ ಯಾವಾಗ ಅಂತ.
ಅಂತ ಸರ್ಚ್ ಮಾಡಿದಾರ.
Vinay Rajkumar ಅಂತ ಹೊಡೆದ್ರೆ ಮುಂದಡಿಗೆ ಆಟೋಮೆಟಿಕ್ ಅದೇ ಬರುತ್ತೆ, ಗರ್ಲ್ ಫ್ರೆಂಡ್ ಅಂತ. ಆ ಥರ ಸರ್ಚ್ ಮಾಡಿದ್ದಾರೆ.
ನಾನೇ ಇರ್ಬೇಕಂದ್ರೆ ಅವ್ರು ಏನಕ್ಕೆ ನನ್ನ ಗರ್ಲ್ ಫ್ರೆಂಡ್ನ ಸರ್ಚ್ ಮಾಡ್ತಾರೆ ಅಂತ ಗೊತ್ತಾಗಲ್ಲ. ಅದೇ ನಾನು ಯಾವಾಗ ಇನ್ನೊಂದು ಕಡೆ ಹೇಳ್ದೆ, ಈಗ ಒಂದು ಸರಳ ಪ್ರೇಮ ಕಥೆ ಅಂತ ಇರುತ್ತಲ್ಲ, ಅದು ನನ್ನಲ್ಲೇ ಇದ್ದಾಗ ಸರಳವಾಗಿರುತ್ತೆ.
ಆ ಥರ.
ಅದು ಆಚೆಗೆ ಹೇಳ್ಬಿಟ್ರೆ ನಿಮ್ಮ ಇಂಟರ್ವ್ಯೂಲಿ ತುಂಬ ವಿರಳ ಆಗ್ಬಿಡುತ್ತೆ, ಅದೇ ಪ್ರಾಬ್ಲಮ್.
ಸರ್, ಆಮೇಲೆ ನೀವು ಉತ್ತರ ಕರ್ನಾಟಕಕ್ಕೆಲ್ಲ ಟ್ರಿಪ್ ಹೋಗಿದ್ರಿ, ಅಂದರೆ ಪ್ರಚಾರಕ್ಕೆ ಹೋಗಿದ್ರಿ, ಅಲ್ಲೂ ಕೂಡ ಎಲ್ಲ ಕಡೆ ಉತ್ತಮ ಏನು ರೆಸ್ಪಾನ್ಸ್ ಬರ್ತಾಯಿತ್ತು, ನೋಡ್ತಾ ಇದೀವಿ. ಅಲ್ಲೆಲ್ಲ ಹೇಗಿತ್ತು ಸರ್ ಅದೊಂದು ಜರ್ನಿ ಹೋಗಿ ಬಂದ್ರಲ್ಲ ರೆಸ್ಪಾನ್ಸ್?
ತುಂಬ ಚೆನ್ನಾಗಿತ್ತು. ನಾವು ಎಲ್ಲೆಲ್ಲಿ ಹೋದ್ವಿ ಅಂದರೆ ಹುಬ್ಳಿಗೆ ಹೋಗಿದ್ವಿ, ಧಾರವಾಡಗೆ ಹೋಗಿದ್ವಿ, ಬೆಳಗಾಂಗೆ ಹೋಗಿದ್ವಿ.
ಹುಬ್ಳಿಗೆ ಹೋಗಿದ್ರಿ. ಹ್ಞೂ
ಮೂರೊತ್ತು ತುಂಬ ಖುಷಿ ಆಗೋದಂದ್ರೆ ಅಲ್ಲಿನೋ ಊಟ.
ಹ್ಞೂ
ಅಲ್ಲಿ ಶೌಜಿ ಸ್ಟೈಲ್ ಮಾಡ್ತಾರೆ, ಶೌಜಿ ಸ್ಟೈಲ್ ಮಟನ್ ಮಾಡ್ತಾರೆ.
ಹ್ಞೂ
ಸೊ ಅಲ್ಲಿ ಚಿಕ್ಕಪ್ಪದೊಬ್ಬರು ಫ್ಯಾನ್ ಇದ್ದಾರೆ.
ಹ್ಞೂ
ಸೊ ಅವ್ರಿಗೆ ಕೇಳಿದೆ, ತುಂಬ ಹುಬ್ಳಿಯಲ್ಲಿ ಬೆಸ್ಟ್ ಆಗಿರೋ ಒಂದು ರೆಸ್ಟೋರೆಂಟ್ ಕರ್ಕೊಂಡೋಗಿ ಅಂತ. ಅಲ್ಲಿ ರೇಣುಕಾ ಶಾವ್ಜಿ ಅಂತ ಒಂದು ಹೋಟೆಲ್ಗೆ ಕರ್ಕೊಂಡು ಹೋಗಿದ್ವಿ. ಸೊ ಅಲ್ಲಿ ಏನಂತಾರೆ, ಖಾರ ಬೋಟಿ ಅಂತ ಒಂದು ಡಿಶ್ ಇದೆ, ಅಂದರೆ ಮಟನ್ದು ಒಂದು ಸೂಪು, ಅದಿತ್ತು, ತುಂಬ ಚೆನ್ನಾಗಿತ್ತು. ಆಮೇಲೆ ಒಂದಿನ ಪ್ರಾಪರ್ ಒಂದು ರೊಟ್ಟಿ ಊಟಕ್ಕೆ ಹೋಗಿದ್ವಿ. ಆಮೇಲೆ ಅಲ್ಲಿನ ಜನ ನಮ್ಮ ಫ್ಯಾಮ್ಲಿ ಮೇಲೆ, ತಾತನ ಮೇಲೆ, ಚಿಕ್ಕಪ್ಪನ ಮೇಲೆ, ದೊಡ್ಡಪ್ಪನ ಮೇಲೆಲ್ಲ ತುಂಬ ತುಂಬ ಪ್ರೀತಿ ಕೊಡ್ತಾರೆ. ಸೊ ನಾವು ಈ ಸಲ ಹೋದಾಗ ನನಗೂ ಅಷ್ಟೇ ಪ್ರೀತಿ ಕೊಟ್ಟರು, ತುಂಬ ಖುಷಿ ಆಯಿತು.
ಅಂದರೆ ಮೂವಿ ಇವಾಗ ಫೆಬ್ರವರಿಲಿ ತುಂಬ ಮೂವೀಸ್ ಇದೆ. ಈ ನಿಮ್ಮದು ಮೂವಿ ರಾಮ್ ಕಾಮ್ ಮೂವಿ, ಅದೇ ಥರ ತುಂಬ ಮೂವೀಸ್ ಇದೆ. ಈ ಕಾಂಪಿಟೇಟಿವ್ ವರ್ಲ್ಡಲ್ಲಿ ಈ ಮೂವಿ ಎಷ್ಟು ಇಂಪ್ಯಾಕ್ಟ್ ಮಾಡ್ಬೋದು ಅಂತ ಅನ್ನಿಸ್ತದೆ? ಏನು ಪ್ರೇಕ್ಷಕರಿಗೆ ಏನು ತೊಗೊಂಡು ಹೋಗ್ಬೋದು ಈ ಮೂವಿಯಿಂದ?
ಅಂದರೆ ಈ ಮೂವಿ ತುಂಬ ಎಲ್ಲರಿಗೂ ತುಂಬ ಕನೆಕ್ಟ್ ಆಗುತ್ತೆ. ಈ ಮೂವಿಯಲ್ಲಿ ಇನ್ನೊಂದೇನೆಂದರೆ ತುಂಬ ಒಳ್ಳೆ ಸಾಂಗ್ಸ್ ಇದೆ. ಆಲ್ಮೋಸ್ಟ್ ಒಂದು 10 ಹಾಡಿದೆ, ವೆರೈಟಿ ಸಾಂಗ್ಗಳಿದೆ. ನಮ್ಮ ವೀರ್ ಸರ್ಮತ್ ಅವರು ಮ್ಯೂಸಿಕ್ ಡೈರೆಕ್ಟರ್. ಇದಕ್ಕೆ ಎಲ್ಲರಿಗೂ ಇಷ್ಟ ಆಗೋಂಥ ಒಂದು ಸಾಂಗ್ ಈ ಸಿನಿಮಾದಲ್ಲಿ ಇದ್ದೇ ಇರುತ್ತೆ. ಆಮೇಲೆ ಸಾಕಷ್ಟು ನಗ್ಬೋದು, ಒಂದಷ್ಟು ಡೀಪ್ ಎಮೋಷನ್ಗಳಿದೆ. ಆಮೇಲೆ ಒಂದು ಫುಲ್ ಕಂಪ್ಲೀಟ್ ಫ್ಯಾಮಿಲಿ ಸಿನಿಮಾ. ಅಂದರೆ ನಮ್ಮ ಈ ಸಿನಿಮಾದಲ್ಲಿ ಅತಿಶಯ್ ಕ್ಯಾರೆಕ್ಟರ್ಗೆ ಒಂದೇ ಮನೆಯಲ್ಲಿ ಅವ್ರ ಅಪ್ಪ, ಅಮ್ಮ, ಅಜ್ಜಿ, ಚಿಕ್ಕಪ್ಪ, ಚಿಕ್ಕಮ್ಮ, ತಂಗಿ, ಆಮೇಲೆ ಒಂದಷ್ಟು ಕಸಿನ್ಸು. ಸೊ ಒಂದು ಫುಲ್ ಕುಟುಂಬದೊಳಗಡೆ ನಡೆಯೋ ಒಂದು ಕತೆ. ಸೊ ಬಂದರೆ ತುಂಬ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು.
ಸರಿ ಸರ್, thank you.